Hello everyone, welcome back to my channel. So ಇವತ್ತು ನಾನು ಫ್ರೈಡೇ ಈವ್ನಿಂಗ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ದೇವರಿಗೆ ನೈವೇದ್ಯ ಇಡೋದಕ್ಕೆ ಅಂತೇಳಿ ಇವಾಗ ನಾನು ಕೇಸರಿ ಬಾತ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವಾಗ ಕ್ಯಾಶ್ಯೂನಟ್ ಮತ್ತು ದ್ರಾಕ್ಷಿಯನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ, ಎಷ್ಟು ಬೇಕಷ್ಟು. ಇವಾಗ ಕ್ಯಾಶ್ಯೂನಟ್ ತುಂಬ ಇಡಿಯಾಗಿ ಸಿಗುತ್ತೆ, ಸೊ ಅದನ್ನು ಒಂದು ಸ್ವಲ್ಪ ಕಟ್ ಮಾಡಿ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ತುಂಬ ಒಂದು ಸ್ಪೆಷಲ್ ಅಂತ ಹೇಳ್ಬೋದು. ಇವತ್ತಿನ ವ್ಲಾಗಲ್ಲಿ ತುಂಬ ಒಂದು ಇಂಟ್ರೆಸ್ಟಿಂಗ್ ವ್ಲಾಗು. ಈ ಸಿಹಿ ನೈವೇದ್ಯ ಮಾಡೋದಕ್ಕೂ ಮತ್ತು ಇದರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ ನಿಮಗೆ. ಲಾಸ್ಟಲ್ಲಿ ವಿಡಿಯೋ ಈ ರೆಸಿಪಿ ನೋಡಿ ಆದಮೇಲೆ ಇನ್ನೂ ಒಂದು ಎಂಟರ್ಟೈನ್ಮೆಂಟ್ ಇದೆ, ಸೊ ಮಿಸ್ ಮಾಡ್ದೇನೆ ನೋಡಿ ಎಂಡ್ವರೆಗೂ. ಯಕ್ಷಗಾನದ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೇ ಬಂದಿದ್ದರು ಯಕ್ಷಗಾನ ಪ್ರತಿಭೆ. ಸೊ ವರ್ಷ ವರ್ಷ ಬರ್ತಾ ಇರ್ತಾರೆ, ಪ್ರತಿ ವರ್ಷ ಬಂದು ಮನೆಯಲ್ಲಿ ಕುಣಿದು ಹೋಗ್ತಾರೆ. ಸೊ ಈ ಯಕ್ಷಗಾನವನ್ನು ನಾವು ಮನೆಯಲ್ಲಿ ಕುಣಿಸೋದ್ರಿಂದ ತುಂಬಾ ಒಳ್ಳೆಯದು. ಕೆಟ್ಟ ಶಕ್ತಿಗಳ ಒಂದು ದೃಷ್ಟಿ ಏನೇ ಇದ್ದರೂ ಅದು ಹೋಗುತ್ತೆ. ತುಂಬ ಒಂದು ಪಾಸಿಟಿವ್ ವೈಬ್ಸ್ ಮನೆಯಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಇವಾಗ ಕೇಸರಿ ಬಾತ್ ಯಾವ ಥರ ಮಾಡ್ತೀನಿ ಅಂತ ನೋಡೋಣ. ಈಗ ನಾನು ಸ್ಲೈಸಸ್ ಆಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. 2 mango ತೊಗೊಂಡಿದ್ದೀನಿ ನಾನು. 2 mango ಕೂಡ ಫುಲ್ ಎಲ್ಲನೂ ಪಲ್ಪ್ ನಾನು ಯೂಸ್ ಮಾಡಿದ್ದೀನಿ. ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಈಗ ನೋಡ್ತಾ ಇರ್ಬೋದು, 2 mango ಸ್ಲೈಸಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡರನ್ನು ಕುಟ್ಟಿ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಮೊದಲಿಗೆ ನಾನು ಎಷ್ಟು ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ 3 ಕಪ್ ರವೆ, ಅಂದರೆ ಬಾಂಬೆ ರವೆ, ಚಿರೋಟಿ ರವೆ, ಅದನ್ನೇ ಅಲ್ವಾ ಕೇಸರಿ ಬಾತ್ ಮಾಡೋದಕ್ಕೆ ಯೂಸ್ ಮಾಡೋದು. ಸೊ ಇವಾಗ ಅದನ್ನು ಒಂದು 3 ಕಪ್ಪಷ್ಟು ತಗೊಳ್ತಾ ಇದ್ದೀನಿ ಮೆಷರ್ಮೆಂಟಲ್ಲಿ. ಸೊ ನನಗೆ ಯಾವಾಗಲೂ ಮೆಷರ್ಮೆಂಟಲ್ಲಿ ಜಾಸ್ತಿ ತೊಗೊಳ್ಳಲ್ಲ, ಸೊ ನಿಮಗೆ ಗೊತ್ತಾಗಲಿ ಅಂತೇಳಿ ಇಲ್ಲಿ ಮೆಷರ್ಮೆಂಟ್ ತೊಗೊಂಡು ನಿಮ್ಮ ಜೊತೆ ಮಾಡ್ತಾಯಿದ್ದೀನಿ, ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಮಾಡೋರಿದ್ದರೆ ಅವರಿಗೆ ಯೂಸ್ ಆಗುತ್ತೆ ಅನ್ನೋದ್ರಿಂದ. ಸೊ ಇವಾಗ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ಬೇಕಾದಷ್ಟು ನೀರನ್ನು ಮೊದಲೇ ನಾವು ಹಾಕ್ಕೊಂಡು ಕುದಿಯೋದಕ್ಕೆ ಇಟ್ಟರೆ ನಮಗೆ ಇದು ತುಂಬಾ ಬೇಗ ಹೆಲ್ಪ್ ಆಗುತ್ತೆ, ಬೇಗ ಹಾಕ್ಕೊಳ್ಬೋದು. ಮತ್ತು ನಮಗೆ ಜಾಸ್ತಿ ಕಡಿಮೆ ಅನ್ನೋ ಇದು ಇರಲ್ಲ. ಸೊ 3 ಕಪ್ಪಿಗೆ 1 ಕಪ್ಪಿಗೆ 4 ಕಪ್ಪು ನೀರಂತೆ ಹಾಕ್ಕೊಳ್ತಾ ಇದ್ದೀನಿ. ಟೋಟಲಿ 3 ಕಪ್ಪಿಗೆ 12 ಕಪ್ ಆಗುತ್ತೆ. ಹಾಗೆ ನಿಮಗೆ ಜಾಸ್ತಿ ತೆಳು ಬೇಡ, ಗಟ್ಟಿಯಾಗಿ ಇರಬೇಕು ಅಂತಾದರೆ ನೀವು 12 ಕಪ್ಪಲ್ಲಿ 2 ಕಪ್ಪು ಸ್ಕಿಪ್ ಮಾಡಿದರೆ ಆಯಿತು. ಮತ್ತು ನೀವು ಗಟ್ಟಿ ನೋಡಿಕೊಂಡು ಹದ ನೋಡಿಕೊಂಡು ಹಾಕ್ಕೊಳ್ಬೋದು. ಎಷ್ಟು ಇನ್ನೂ ನೀರು ಬೇಕು ಅನಿಸಿದರೆ ಹಾಕ್ಕೊಳ್ಬೋದು. ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಮಾತ್ರ. ಈಗ ನಾನು ರವೆ ಜೊತೆಗೇ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮತ್ತು ಅದರ ಜೊತೆಗೆ ಗೋಡಂಬಿ ದ್ರಾಕ್ಷಿ ಎರಡನ್ನು ಒಟ್ಟೊಟ್ಟಿಗೆ ನಾನು ಫ್ರೈ ಮಾಡ್ಕೊಳ್ತೇನೆ. ನೋಡ್ಬೋದು, ಮೊದಲಿಗೆ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ.
ಈಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಕಡೆ ನೀರು ಬಾಯ್ಲ್ ಆಗ್ತಾ ಇರುತ್ತೆ, ಹಾಗೆ ಇನ್ನೊಂದು ಕಡೆ ಈ ಗೋಡಂಬಿ, ದ್ರಾಕ್ಷಿ, ರವೆ ಇದೆಲ್ಲ ಕೂಡ ಒಂದೇ ಟೈಮ್ ಎಟ್ ಎ ಟೈಮ್ fry ಆಗುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ನಿಮಗೆ ಏನು ಕಷ್ಟ ಇಲ್ಲ, ನಾವು ಕೂಡ ಈಸಿಯಾಗಿ ಮಾಡ್ಬೋದು ಅಂತ ಅನಿಸುತ್ತೆ. ಹಾಗೆ ಇದು ಹೇಗೆ ಫ್ರೈ ಆಗಿದೆ ಅಂತ ಗೊತ್ತಾಗಬೇಕಾದ್ರೆ, ರವೆ ಫ್ರೈ ಆಗಿದೆ ಅಂತ ನೋಡಬೇಕಾದ್ರೆ ಅದರಲ್ಲಿ ನಾವು ಹಾಕಿರುವಂಥ ಒಣದ್ರಾಕ್ಷಿ ಮೆತ್ತಗೆ ಆಗಿರಬೇಕು, ದಪ್ಪ ದಪ್ಪ ಆಗಿರಬೇಕು. ಸೊ ಆವಾಗ ನಮಗೆ ಗೊತ್ತಾಗುತ್ತೆ ಎಲ್ಲನೂ ಫ್ರೈ ಆಗಿದೆ ಅಂತೇಳಿ. ಈಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಆದಷ್ಟು ಗಟ್ಟಿ ಆಗದೇ ಇರೋ ಥರ ನಾವು ಮಿಕ್ಸ್ ಮಾಡಬೇಕು. ಮತ್ತು ಮ್ಯಾಂಗೋ ಸ್ಲೈಸಸ್ ಏನಿದೆ ಅದನ್ನು ಕೂಡ ಈ ಸ್ಟೇಜಲ್ಲೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗಲೇ ಹಾಕ್ಕೊಂಡ್ರೆ ನಮಗೆ ಬೇಗ ಎರಡು ಕೂಡ ಬಾಯ್ಲ್ ಆಗುತ್ತೆ ಮತ್ತು ಅದರ ಟೇಸ್ಟ್ ಕೂಡ ಬಿಟ್ಕೊಳ್ಳುತ್ತೆ. ಮ್ಯಾಂಗೋ ಫ್ಲೇವರ್ ಏನಿದೆ ಅದು ಕೂಡ ಬಾಯ್ಲ್ ಆಗಿ ಅದು ಕೂಡ ಬಿಟ್ಕೊಳ್ಳುತ್ತೆ. ನೋಡಿಕೊಂಡು ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಟ್ಟಿ ಆಗದೆ ಇರೋ ಥರ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಹಂತದಲ್ಲೇ ಇನ್ನೂ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಟೆಪ್ ಬೈ ಸ್ಟೆಪ್ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಫೈನಲಿ ಎಂಡ್ ಮಾಡ್ಕೊಳ್ಬೇಕಾಗುತ್ತೆ ಈ ಕೇಸರಿ ಬಾತು. ಈಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮ್ಯಾಂಗೋ ಕಲರ್ ಇರೋದ್ರಿಂದ ನಾನು ಒಂದು ಸ್ವಲ್ಪ ಹಾಕಿದ್ದೀನಿ, ಆದರೂ ನನಗೆ ಕಲರ್ ಅಷ್ಟೇನು ಬಿಡಲಿಲ್ಲ, ಮಾತ್ರ ಕಲರ್ ಅಷ್ಟೇನು ಕಾಣಲಿಲ್ಲ ಅಂತೇಳಿ ಇನ್ನೂ ಸ್ವಲ್ಪ ಕಲರನ್ನು ಆ್ಯಡ್ ಮಾಡಿಕೊಂಡೆ ನಾನು. ಕಲರ್ ಟೇಸ್ಟಿಂಗ್ ಕಲರ್ ಕೊಟ್ಟಿರ್ತಾರಲ್ವ, ಫುಡ್ ಕಲರನ್ನು ಆ್ಯಡ್ ಮಾಡಿಕೊಂಡೆ. ಸೊ ನಿಮಗೆ ಏನಾದರೂ ಮ್ಯಾಂಗೋ ಕಲರ್ ಬಿಟ್ಟರೆ ನೀವು ಹಾಕ್ಕೊಳ್ಬೇಕಾದ ನೆಸೆಸಿಟಿ ಇಲ್ಲ. ನಾನಿಲ್ಲಿ ಕಲರ್ ಬರದೇ ಇರೋದ್ರಿಂದ ಕಲರನ್ನು ಆ್ಯಡ್ ಮಾಡಿದೆ. ಸೊ ಇದಾದಮೇಲೆ ಮತ್ತೆ ಒಂದು ಸ್ವಲ್ಪ ಸಕ್ಕರೆ, ನಾನು 3 ಕಪ್ಪಷ್ಟು ರವೆ ತೊಗೊಂಡಿರೋದ್ರಿಂದ 3 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಪರ್ಫೆಕ್ಟಾಗಿ ಒಂದು ಟೇಸ್ಟ್ ಬಂದಿರುತ್ತೆ. ನೀವು ಕಡಿಮೆ ಲೈಕ್ ಮಾಡ್ತೀರಾ ಅಂತ ಆದರೆ 2.5 ಕಪ್ಪು ಸಕ್ಕರೆನ ಸೇರಿಸ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಮ್ಯಾಂಗೋ ಸ್ಲೈಸ್ ಮಾಡಿ ಹಾಕಿರೋದ್ರಿಂದ ಟೇಸ್ಟ್ ಬಿಟ್ಕೊಂಡಿರುತ್ತೆ, ಬಟ್ ತುಂಬ ಇನ್ನೂ ಟೇಸ್ಟ್ ಬೇಕು ಅಂತ ಆದರೆ ಒಂದು ಸ್ವಲ್ಪ ಮ್ಯಾಂಗೋ ಪಲ್ಪನ ನಾವು ಗ್ರೈಂಡ್ ಮಾಡಿ ಹಾಕೋದ್ರಿಂದ ಇನ್ನೂ ಮ್ಯಾಂಗೋ ಫ್ಲೇವರ್ ತುಂಬಾ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆದ್ದರಿಂದ ನಾನು ಫೈನಲಾಗಿ ಒಂದು ಸ್ವಲ್ಪ ಮ್ಯಾಂಗೋ ಪಲ್ಪನ್ನು ಗ್ರೈಂಡ್ ಮಾಡಿ ಹಾಕ್ಕೊಂಡೆ ಇದಕ್ಕೆ, ಅದು ಇನ್ನೂ ಟೇಸ್ಟಿಯಾಗಿತ್ತು. ಸೊ ಫಸ್ಟ್ ಟೈಮ್ ಮಾಡಿದಾಗಲೂ ಹಾಗೆ ಮಾಡಿದ್ದೆ, ಮ್ಯಾಂಗೋ ಪಲ್ಪನ ಒಂದು ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿದ್ದೆ. ಈ ಸಲ ನೋಡುವ ಅಂತೇಳಿ ನಾನು ಪಲ್ಪನ ಮೊದಲು ಹಾಕಿರಲಿಲ್ಲ ಗ್ರೈಂಡ್ ಮಾಡಿ, ಮತ್ತು ಮಕ್ಕಳು ಹೇಳ್ತಾಯಿದ್ರು. ಆಮೇಲೆ ನೈವೇದ್ಯ ಎಲ್ಲ ಇಟ್ಟು ಆಮೇಲೆ ಚೆಕ್ ಮಾಡಿ ಮತ್ತೆ ಒಂದು ಸ್ವಲ್ಪ ಪಲ್ಪನ ಆ್ಯಡ್ ಮಾಡಿದೆ. ಸೊ ತುಂಬಾ ಸಖತ್ತಾಗಿ ಬಂದಿತ್ತು ಟೇಸ್ಟ್, ಎಲ್ರಿಗೂ ಇಷ್ಟ ಆಯಿತು ಮನೇಲಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಚೆನ್ನಾಗಿ ನಾವು ಪ್ರೆಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಎಲ್ಲೂ ಗಂಟಾಗದೇ ಇರೋ ಥರ. ತುಂಬ ಈಸಿ ಕೇಸರಿ ಬಾತ್ ಮಾಡೋದು. ಪೈನಾಪಲ್ ಯಾವಾಗಲೂ ಮಾಡ್ತಾ ಇರ್ತೀವಿ, ಸೊ ಒಂದು ಸಲ ಮ್ಯಾಂಗೋ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ.
ಕನ್ಸಿಸ್ಟೆನ್ಸಿ ಯಾವ ಥರ ಬಂದಿದೆ ಅಂತ ನೋಡ್ಬೋದು ನೀವಿಲ್ಲಿ. ತಳ ಬಿಟ್ಕೊಂಡು ಬರುತ್ತೆ, ಆಗ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಫೈನಲ್ ಆಗಿ ಒಂದು ಸ್ವಲ್ಪ mango ಪಲ್ಪನ್ನು ಗ್ರೈಂಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ನೋಡ್ತಾ ಇರ್ಬೋದು, ಆಗಲೇ ಮಾಡಿಟ್ಟಿರೋದು ತುಂಬಾ ಗಟ್ಟಿ ಕನ್ಸಿಸ್ಟೆನ್ಸಿ ಬಂದಿತ್ತು. ಈಗ ಮತ್ತೆ mango ಪಲ್ಪನ್ನು ಹಾಕಿ ಮಾಡಬೇಕಾದ್ರೆ ಮತ್ತೆ ಒಂದು ಸ್ವಲ್ಪ ಅದು ಸಾಫ್ಟ್ ಆಗುತ್ತೆ ಕೇಸರಿ ಬಾತು. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ತುಪ್ಪನ ಯೂಸ್ ಮಾಡಿದ್ದೀನಿ ನಾನು. ಇಷ್ಟು 4ರಿಂದ 5 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಕೇಸರಿ ಬಾತನ್ನು ತುಂಬ ಸಖತ್ತಾಗಿ ಮಾಡ್ಬೋದು. ಈಗ ನಾನು ಬಿಸಿ ಇರಬೇಕಾದ್ರೇ ಒಂದು ಸ್ವಲ್ಪ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತೇಳಿ. ಸೊ ಬನ್ನಿ ಇವಾಗ ಹಾಗೆ ದೇವರಿಗೆ ನಾನು ನೈವೇದ್ಯಕ್ಕೆ ಕೂಡ ಇಟ್ಟಿದ್ದೆ. ನೈವೇದ್ಯಕ್ಕೆ ಇಟ್ಟು ಅದಾದಮೇಲೆ ಯಕ್ಷಗಾನದವರು ಬರ್ತಾರೆ ಅಂದರೆ ಏನೋ ಒಂದು ಖುಷಿ. ವರ್ಷ ವರ್ಷ ನಾವು ಯಕ್ಷಗಾನವನ್ನು ಹೊರಗಡೆ ಹೋಗಿ ನೋಡದೇ ಇದ್ದರೂ ಮನೆಗೆ ಬಂದು ಕುಣಿದಾಗ ಏನೋ ಒಂದು ತಯಾರಿ ಸಣ್ಣದಾಗಿ ಮಾಡ್ಕೊಳ್ತೀವಿ. ಮತ್ತು ಅವರು ಕುಣಿಯೋದನ್ನು ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಮತ್ತು ಡಿಫ್ರೆಂಟ್ ಏನಾದರೂ ಒಂದು ಹೊಸದಾಗಿ ನಾವು ಕೇಳೋ ಅಂಥ ಕತೆ ಇರ್ಬೋದು, ಖುಷಿ ಆಗುತ್ತೆ ಅವರ ನಟನೆ ಎಲ್ಲ ನೋಡಲಿಕ್ಕೆ. ಮತ್ತು ಈಗ ಅವರಿಗೆ ಕಾಣಿಕೆ ಕೊಡೋದಕ್ಕೆ ಅಂತ ಹೇಳಿ ಇಲ್ಲಿ ಒಂದು ಸ್ವಲ್ಪ ಅಕ್ಕಿ, ಹಾಗೆ ಒಂದು ಕಾಯಿ, ತೆಂಗಿನಕಾಯಿ ಮತ್ತು ವೀಳ್ಯದೆಲೆ, ಅಡಿಕೆ, ಹಣ್ಣು, ಹೂವು ಇದಿಷ್ಟನ್ನು ರೆಡಿ ಮಾಡಿ ಇಟ್ಟರೆ, ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ತುಂಬ ಮನೆಗಳಿರುತ್ತೆ ವಠಾರದಲ್ಲಿ, ಎಲ್ಲ ಕಡೆ ಅವರು ಹೋಗಬೇಕಲ್ವ. ಅಟ್ಲೀಸ್ಟ್ ಒಂದು ಮನೆಯಲ್ಲಿ ಒಂದು 10 ಮಿನಿಟ್ ಆದರೂ ಅವರು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ತುಂಬ ಬೇಗ ಬೇಗನೆ ಎಲ್ಲ ರೆಡಿ ಮಾಡಿಕೊಂಡು ನಾವು ಕಾಯಬೇಕಾಗುತ್ತೆ. ಹಾಗೆ ಇದೆಲ್ಲ ರೆಡಿ ಮಾಡಿಟ್ಟು ಅದಾದಮೇಲೆ ಕೇಸರಿ ಬಾತ್ ಕೂಡ ಒಂದು ಎಲ್ಲ ಬೌಲ್ಸಿಗೆ ಹಾಕಿಟ್ಟೆ. ಇದು ನನ್ನ ಬರ್ತ್ಡೇಗೆ ನಮ್ಮಮ್ಮ ಕೊಟ್ಟಂಥ ಗಿಫ್ಟು, ಐಸ್ ಕ್ರೀಮ್ ಗಿಫ್ಟು. ಇದರಲ್ಲಿ ಸರ್ವ್ ಮಾಡಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ತುಂಬ ಅಫೋರ್ಡೆಬಲ್, ತುಂಬ ಕಡಿಮೆ ರೇಟಲ್ಲಿ ಇದು ಸಿಗುತ್ತೆ ಮೀಶೋದಲ್ಲಿ. ಹಾಗೆ ಈಗ ಒಂದು ಸಣ್ಣ ಯಕ್ಷಗಾನದ ತುಣುಕನ್ನು ನೋಡಿ ಎಂಜಾಯ್ ಮಾಡುವ ಬನ್ನಿ.
ಸುಖದಿಂದಿರುವರೆ ಮಂದಿರದಿ. ಈ ಬಂದೆಯ ತಂಗಿ ನಿನ್ನಯ ಪುರುಷರು ಸುಖದಿಂದಿರುವರೆ ಮಂದಿರದಿ. ಚಂದದಿ ಇಲ್ಲಿಗೈ ತಂದುದು ಲೇಸಾಯ್ತು.
ಚಂದದಿಲ್ಲಿಗೈ ತಂಬುದು ಲೇಸಾಯ್ತು ಎಂದು ಶ್ರೀಹರಿಯು ಪೇಳಿದನು. ಪಂತೆಯಾಗಿ ನಿನ್ನಯ ಪುರುಷರು ಸುಖದಿಂದಿರುವರೇ ಮಂದಿರದಿ.
ತಂಗಿ ದ್ರೌಪದಿ, ದ್ವಾರಕಾವತಿಯಲ್ಲಿ ನಾನಿರುವ ಕಾಲಕ್ಕೆ ಮಧ್ಯರಾತ್ರಿಯ ವೇಳೆಯಲ್ಲಿ ನನ್ನ ಸಂಕಲ್ಪದಂತೆ ನನ್ನ ಬಳಿಯಾಗಿ ಬಂದವಳು.
ಅಣ್ಣದೇವ, ಆ ನಿಜ.
ಆದ್ದರಿಂದಲೇ ಕೇಳುವುದು, ಮನೆಯಿಂದ ಬಂದವಳೇ ನೀನು?
ಏನು? ಆ
ಹಾಗಿದ್ದರೆ ನಿನ್ನ ಮನೆಯಲ್ಲಿರುವಂತಹ ಪುರುಷರೆಲ್ಲ ಹೇಗಿದ್ದಾರೆ?
ಆ
ಅತ್ತೆ ಮಾವಂದಿರೆಲ್ಲ ಹೇಗಿದ್ದಾರೆ? ಪುರ ಜನರು ಪರಿಜನರು ಎಲ್ಲ ಸುಕ್ಷೇಮಿಗಳೇ? ಎಲ್ಲವನ್ನು ತಿಳಿದುಕೊಳ್ಬೇಕು ಅನ್ನುವಂತಹ ಕುತೂಹಲ ಮನಸ್ಸಿನಲ್ಲಿ ಉಂಟು.
ಆ ಅಣ್ಣ.
ಹೇಳುವೆಯಾ?
ಅಣ್ಣಲಾಲಿಸಯ್ಯ, ಪೇಳುವ ಬಣ್ಣದ ಮಾತಲ್ಲ.
ಹೌದು.
ಆ ಆ ಆ ಆ ಅಣ್ಣಲಾಲಿಸಯ್ಯ, ಪೇಳುವ ಬಣ್ಣದ ಮಾತಲ್ಲ, ಪೇಳುವ ಬಣ್ಣದ ಮಾತಲ್ಲ. ಬಣ್ಣಿಸುತ್ತೀ ಪರಿಗಿಲ್ದಲೆ ನುಡಿದರೆ
ನೀನು.
ಹೆಣ್ಣು ತಾನು ಬೇಡಲ್ಲಿಲ್ಲಪುದೇ. ಅಣ್ಣಲಾಲಿಸಯ್ಯ, ಪೇಳುವ ಬಣ್ಣದ ಮಾತಲ್ಲ, ಅಣ್ಣಲಾಲಿಸೋ.
ಅಣ್ಣದೇವ, ಮಧ್ಯರಾತ್ರಿಯ ಸಮಯದಲ್ಲಿ ನೆನವರಿಕೆ ಮಾಡಿಕೊಂಡವನು ಏನು ವಿಚಾರ ಎನ್ನುವ ಹಾಗೆ ಓಡೋಡಿಕೊಂಡು ಬಂದೆ ಅಂತಾದ್ರೆ ನೀನಾಡುವ ಮಾತನ್ನು ಕೇಳುವಾಗ ಆಶ್ಚರ್ಯವಾಗುತ್ತಾ ಉಂಟು.
ತಂಗ್ಯವ್ವ, ಹ್ಮ್ ಹ್ಮ್ ಹ್ಮ್
ಕ್ಷೇಮ ವಿಚಾರವನ್ನು ಕೇಳುವುದಕ್ಕೆ ಮುಂದಾದೆಯಲ್ಲ, ನಿನ್ನ ಅನುಗ್ರಹದಿಂದಲಾಗಿ ಎಲ್ಲರೂ ಕ್ಷೇಮಿಗಳೇ ಹೌದು.
ಆ ಆ ಹ್ಮ್
ಹಾಗಂತ ಕ್ಷೇಮ ವಿಚಾರವನ್ನು ಕರೆಸುವುದು ಅಲ್ಲ ಎಂಬುದನ್ನು ಅರ್ಥೈಸಿಕೊಂಡಿದ್ದೇನೆ.
ಹ್ಮ್
ಮಧ್ಯರಾತ್ರಿಯಲ್ಲಿ ಕರೆಸುವ ಅಗತ್ಯ ಇರಲಿಲ್ಲ.
ಹ್ಮ್
ಕರೆಸಿದ ವಿಚಾರ ಏನು ಅಂತ ಕೇಳಬಹುದೇ?
ಮಧ್ಯರಾತ್ರಿಯಲ್ಲೇ ನಿನ್ನನ್ನು ಸಂಕಲ್ಪಿಸಬೇಕು ಅಂತ ಇದ್ರೆ ಬಲವಾದಂತಹ ಕಾರಣ ಉಂಟು.
ಹಾ, ಏನದು?
ಬಲಿಯಾಗಿ ಬಂದವಳು ಮಡದಿ ರುಕ್ಮಿಣಿ.
ಸರಿ.
ಅವಳು ಹೇಳಿದ್ಲು, ಮನ್ಮಥನಿಗೆ ಅತಿ ಬೇಗ ಮದುವೆ ಮಾಡಿ ಪೂರೈಸಬೇಕು ಅನ್ನುವ ಹಾಗೆ.
ಆ ಹೌದೇ?
ಪಕ್ಕನೆ ಮಾತಾಡಿ ಬಿಟ್ಟೆ, ಮಾತು ಕೊಟ್ಟು ಬಿಟ್ಟೆ.
ಏನೆಂಬುದ? ಆ
ಇನ್ನು 8 ದಿನದ ಸೂರ್ಯಾಸ್ತದ ಒಳಗಾಗಿ ಮನ್ಮಥ ಕಲ್ಯಾಣವನ್ನು ನಾನು ಮಾಡಿ ಪೂರೈಸ್ತೇನೆ ಅನ್ನುವ ಹಾಗೆ.
ಹೌದೇ?
ಅಲ್ಲಿಂದಲೇ ಹೆಂಡತಿಗೆ ಕೊಟ್ಟಂತ ಮಾತನ್ನು ಉಳಿಸಬೇಕು ಅನ್ನುವಂಥ ಉದ್ದೇಶದಿಂದ ವಧು ಅನ್ವೇಷಣೆಗಾಗಿ ಹೊರಟವನು.
ಆ
7 ದಿನಗಳ ಪರ್ಯಂತ ಮನ್ಮಥನಿಗೆ ಹುಡುಗಿಯನ್ನು ಅರಸಿಕೊಂಡು ಹೊರಟವನು.
ಆ. ಹೌದೇ?
ಇಂದಿನ ತನಕ ಅವನಿಗೆ ಯೋಗ್ಯಳಾದಂಥ ವಧು ದೊರಕಿಕೊಂಡದ್ದಿಲ್ಲ.
ಆ. ಹೌದೇ?
ಆದ್ದರಿಂದ ಒಂದು ಉಪಕಾರ ಮಾಡ್ತೀಯ?
ಏನ್ ಮಾಡ್ಬೇಕು?
ಮನ್ಮಥನಿಗೆ ಒಂದು ಚಂದದ ಹುಡುಗಿಯಲ್ಲಿ ಎದುರು ಇದ್ರೆ ಹುಡುಕಿಕೊಂಡು ಬರ್ತೀಯ?
ಅಣ್ಣ, ನೀನಾಡುವಂತಹ ಮಾತು ಬಣ್ಣದ ಮಾತು ಅಂತ ಭಾಸವಾಗುತ್ತಾ ಉಂಟು.
ಆ ಅದ್ಯಾಕೆ?
ಅಲ್ಲವಾದ್ರೆ ಮತ್ತೇನು?
ಹ್ಮ್
ಲೋಕವೆಲ್ಲ ನಿನ್ನನ್ನು ದೇವರಂತೆ ಕೊಂಡಾಡ್ತಾ ಉಂಟು.
ಹ್ಮ್
ದೇವರಾಗಿರುವಂತಹ ನಿನಗೆ ಮಾಡಲು ಅಸಾಧ್ಯವಾದಂತಹ ಈ ಕಾರ್ಯ ನಾನೊಬ್ಬಳು ಹೆಣ್ಣಾಗಿ ಮಾಡುವುದಕ್ಕುಂಟೆ?
ಹ್ಮ್ ಹ್ಮ್
ನನ್ನಿಂದ ಆಗಲಿಕ್ಕಿಲ್ಲ, ನಾನು ಹೋಗುತ್ತೇನೆ.
ತಂಗಿ, ನಿನ್ನ ಮಾತುಗಳನ್ನು ಕೇಳಿದ್ರೆ ಬೇಸರ ಆಗ್ತದೆ.
ಏನು? ಯಾಕೆ?
ನನ್ನ ಬಂಧುಗಳಿದ್ದಾರೆ, ಬಾಂಧವರಿದ್ದಾರೆ, ಹಿತೈಷಿಗಳಿದ್ದಾರೆ.
ಹಾ.
ಆದ್ರೆ ಅವರನ್ನು ಯಾರನ್ನು ಕರೆದದ್ದಿಲ್ಲ.
ಹ್ಮ್.
ನಿನ್ನನ್ನೇ ಕರೆದಿದ್ದೇನೆ. ಯಾಕೆ?
ಯಾಕೆ?
ನನ್ನ ಒಡಹುಟ್ಟು ನೀನು, ನನಗೆ ಉಪಕಾರ ಮಾಡ್ತೀಯ ಅನ್ನುವ ಹಾಗೆ.
ಹ್ಮ್. ಹೌದೇ?
ಮಾನ ಹೋಗುವಂತ ಸ್ಥಿತಿ ಎದುರಾಗಿದೆ ದ್ರೌಪದಿ, ಒಂದು ಉಪಕಾರ ಮಾಡು.
ಅಣ್ಣ, ಕಣ್ಣೀರನ್ನು ಸುರಿಸುವುದಕ್ಕೆ ಮುಂದಾಗಬೇಡ.
ಹ್ಮ್
ಹೆಣ್ಣನ್ನು ಹುಡುಕುವುದಕ್ಕೆ ನಾನು ಹೋಗುವುದಕ್ಕೆ ಸಿದ್ಧಳಾಗಿದ್ದೇನೆ. ನನ್ನ ಗೊಂದಲಕ್ಕೆ ಉತ್ತರವನ್ನು ನೀನು ಕೊಡ್ತೀಯಾ?
ಮತ್ತೇನು ಸಮಸ್ಯೆ? ಏನು ಸಮಸ್ಯೆ ನಿನಗೆ?
ನೀನು ಕರೆದಾಕ್ಷಣ ಓಡೋಡಿಕೊಂಡು ಬಂದಿದ್ದೇನೆ. ಎಲ್ಲಿಂದ ಬಂದವಳು ಅಂತ ಸ್ವಲ್ಪ ಯೋಚನೆ ಮಾಡಿದ್ದೀಯಾ?
ನೀನು ಯಾವ ಕಡೆಯಿಂದ ಬಂದದ್ದು?
ನನ್ನವರಾಗಿರುವಂತಹ ಪಾರ್ಥ ಮಹಾಶಯರೊಂದಿಗೆ ಇದ್ದವಳು ನಾನು.
ರಾತ್ರಿಯ ಹೊತ್ತು.
ಹೌದು, ಅಂತಃಪುರದಲ್ಲಿ ಪವಡಿಸಿದ್ದೆ.
ಹ್ಮ್ ಹ್ಮ್
ನೀನು ಕರೆದೆ ಅಂತ ಎಚ್ಚೆತ್ತುಕೊಂಡು ಓಡೋಡಿ ಬಂದಿದ್ದೇನೆ.
ಹ್ಮ್
ಅವರಲ್ಲಿ ಒಂದು ವಿಚಾರವನ್ನು ನಾನು ಹೇಳಿದವಳಲ್ಲ.
ಓ.
ಹಾಗಾಗಿ ಅವರು ಎಚ್ಚರಗೊಳ್ಳುವುದಕ್ಕೆ ಮುನ್ನ ನಾನು ಅವರ ಕಣ್ಣ ಮುಂಭಾಗದಲ್ಲಿ ಇರಬೇಕು.
ಹ್ಮ್ ಉಪಕಾರ ಮಾಡಬೇಕು ಅನ್ನುವಂಥ ಸ್ಮರಣೆ ಉಂಟು ಅಂತಾದ್ರೆ ಮನೆ ಕಡೆಯಿಂದ ಯಾವುದೇ ಸಮಸ್ಯೆ ಬಾರದ ರೀತಿಯಲ್ಲಿ ನಾನಿದ್ದೇನೆ.
ಏನು ಮಾಡಬೇಕು ಹೇಳು ನಾನು? ಆ. ಹ್ಮ್. ಹೌದೇ?
ಹ್ಮ್ ಇದು ಸಮಸ್ಯೆ ನಿನ್ನ ಮುಗಿಲಿಕ್ಕಿಲ್ವ ಸಮಸ್ಯೆ?
ಮತ್ತೊಂದು ಸಮಸ್ಯೆ ಉಂಟು. ಹೌದು. ಆಹಾ, ಹೋಗುವುದಕ್ಕೆ ದಾರಿ ಕಾಣುವುದಿಲ್ಲ, ಯಾವ ಕಡೆ ಹೋಗಬೇಕೆನ್ನುವಂತ ಜ್ಞಾನವೇ ನನಗಿಲ್ಲ.
ಎಂತದ್ದು ನಿನಗಿಂದ ಏನು, ಯಾರಿಗೂ ರಾತ್ರಿ ಕಾಣ್ಲಿಕ್ಕಿಲ್ಲ.
ಹೌದೇ?
ಆಹಾ, ಯೋಚನೆ ಮಾಡಬೇಡ, ಬಳಿಗೆ ಬಾ.
ಹ್ಮ್. ಮತ್ತೆ? ಹ್ಮ್.
ಈಗ ಹೋಗಿ ಬಾ, ಹೋಗಿ ಬಾ.
ಸಂತೋಷವಾಯಿತು. ಹಾಗೆಯೇ ಆಗ್ಲಣ್ಣ.
ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಒಂದು ಸ್ಪೆಷಲ್ mango ಕೇಸರಿಬಾತ್ ಜೊತೆಗೆ ಒಂದು ಸಣ್ಣ ಯಕ್ಷಗಾನವನ್ನು ಶೇರ್ ಮಾಡಿದ್ದೀನಿ. ಇದೆಲ್ಲ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Next ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಅನಿಕೇತನ ಪಾವನ ನಯನ ಅನಿಕೇತನ.